ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಕಿರಣ್, Stock market minds. ಸ್ನೇಹಿತರೆ, ಇದು ನಿಮಗೆ ಗೊತ್ತಾ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಟ್ರೇಡಿಂಗ್ ಮಾಡುವ ನಗರಗಳು ಯಾವುವು ಎಂದು? ಸ್ನೇಹಿತರೆ, ನಮ್ಮ ದೇಶದಲ್ಲಿ ಎರಡು ನಗರಗಳು ನಮ್ಮ ದೇಶದ ಅತಿ ಹೆಚ್ಚು ಟ್ರೇಡಿಂಗ್ ಮಾಡ್ತವೆ. 80% ಟ್ರೇಡನ್ನು ಇವೆರಡು ನಗರಗಳು ಮಾಡ್ತವೆ ಸ್ನೇಹಿತರೆ. ಅದು ಯಾವುದಂದರೆ ಸ್ನೇಹಿತರೆ, ಮೊದಲನೇದಾಗಿ ಮುಂಬೈ, 67% ಟ್ರೇಡನ್ನು ಈ ನಗರದ ಜನ ಮಾಡ್ತಾರೆ ಸ್ನೇಹಿತರೆ. ಎರಡನೇದಾಗಿ ಸ್ನೇಹಿತರೆ, Ahmedabad 11.4%ನ್ನು ಟ್ರೇಡಿಂಗ್ ಮಾಡ್ತಾರೆ ಸ್ನೇಹಿತರೆ. ಇವೆರಡು ನಗರಗಳು ಸೇರಿ ನಮ್ಮ ದೇಶದ 80% ಟ್ರೇಡಿಂಗ್ ಅನ್ನು ಮಾಡ್ತಾರೆ ಸ್ನೇಹಿತರೆ. ಅದರದಾಗಿ ಮೂರನೇದಾಗಿ ಸ್ನೇಹಿತರೆ, ಚೆನ್ನೈ 5% ಟ್ರೇಡನ್ನು ಮಾಡ್ತಾರೆ ಸ್ನೇಹಿತರೆ. ಡೆಲ್ಲಿ 4.6% ಸ್ನೇಹಿತರೆ. ಅದೇ ರೀತಿ ಹೈದರಾಬಾದ್ 2.4% ಹೈದರಾಬಾದ್ ಜನ ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿ ಇನ್ನು ಉಳಿದ ನಗರಗಳು, ಇನ್ನು ನಮ್ಮ ದೇಶದ ಉಳಿದ ನಗರಗಳು 8% ಮಾಡ್ತವೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಯಾವ ನಗರಗಳು ಅತಿ ಹೆಚ್ಚಾಗಿ ಶೇರ್ ಟ್ರೇಡಿಂಗನ್ನು ಮಾಡ್ತವೆ ಅಂತ ವಿಷಯ ಇದಾಗಿತ್ತು ಸ್ನೇಹಿತರೆ. ದಯವಿಟ್ಟು ಈ ಥರ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಾನು ಮುಂದಿನ ವಿಡಿಯೋಗಳನ್ನು ಮಾಡಲು, ಮುಂದಿನ ಕಂಟೆಂಟನ್ನು ಮಾಡಲು ತುಂಬ ಉಪಯುಕ್ತವಾಗುತ್ತೆ ಸ್ನೇಹಿತರೆ. Thank you ಸ್ನೇಹಿತರೆ, ಬಾಯ್.